ರಾಜ್ಯದಲ್ಲಿ ಐದು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಬಿಜೆಪಿ ಇನ್ನೂ ಕೂಡ ಟಿಕೆಟ್ ಅನ್ನ ಅನೌನ್ಸ್ ಮಾಡಬೇಕಾಗಿದೆ. ಆದರೆ ಈ ಐದು ಕ್ಷೇತ್ರಗಳು ಯಾಕೆ ಇನ್ನೂ ಕೂಡ ನಿರ್ಣಾಯಕ ಆಗ್ತಾ ಇದೆ, ಯಾಕೆ ಇಷ್ಟೊಂದು ಡಿಲೇ ಆಗಿ ಬಿಜೆಪಿ ಅನೌನ್ಸ್ ಮಾಡೋದಕ್ಕೆ ನಿರ್ಧಾರ ಮಾಡಿದೆ? ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ. ಯಾಕಂದ್ರೆ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಕೆಲವೊಂದಿಷ್ಟು ಗೊಂದಲ ಇದೆ, ಕೆಲವೊಂದಿಷ್ಟು ಕಡೆಗೆ ಪೈಪೋಟಿ ಇದೆ, ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಸಂಬಂಧಪಟ್ಟಂತೆ ಸೂಕ್ತವಾದ ನಿರ್ಧಾರ ಮಾಡಬೇಕಾಗಿದೆ. ಇದೆಲ್ಲದರ ಬಗ್ಗೆ T V nine pin to pin detail ಅನ್ನ ಕೊಡ್ತಾ ಇದೆ. ಚಿತ್ರದುರ್ಗ, ಬೆಳಗಾವಿ, ಉತ್ತರ ಕನ್ನಡ, ಚಿಕ್ಕಬಳ್ಳಾಪುರ ಈ ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಚರ್ಚೆ ಆಗಬೇಕಾಗಿದೆ. ಹಾಗೆ ರಾಯಚೂರಲ್ಲೂ ಕೂಡ ಯಾರ ಅಭ್ಯರ್ಥಿ ಸೂಕ್ತವಾದಂಥ ಅಭ್ಯರ್ಥಿಗಳನ್ನ ಹುಡುಕಾಟ ನಡೆಸ್ತಾ ಇದೆ. ಅದರ ಜೊತೆಗೆ ಈಗಾಗಲೇ ಕೆಲವೊಂದಿಷ್ಟು ಗೊಂದಲ ಇದೆ, ಈಗಾಗಲೇ ಪೈಪೋಟಿ ಇದೆ. ಉತ್ತರ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅನಂತಕುಮಾರ್ ಹೆಗಡೆ ಫೈರ್ ಬ್ರ್ಯಾಂಡ್ ನಾಯಕ, ಹೀಗಾಗಿ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಅಭಿಮಾನ ಅವರ ಅಭಿಮಾನಿಗಳಿಂದ ಕೇಳಿ ಬರ್ತಾ ಇದೆ. ಅಟ್ the same time ಬೇರೆ ನಾಯಕರು ಕೂಡ ಅಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಚಿತ್ರದುರ್ಗದಲ್ಲಿ ನೋಡೋದಾದ್ರೆ ಹಾಲಿ ಸಂಸದರು ಹಾಗೂ ಸಚಿವರಾಗಿರುವಂಥ ನಾರಾಯಣ ಸ್ವಾಮಿಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಅವರನ್ನ ಕಣಕ್ಕಿಳಿಸ್ಬೇಕಾ ಬೇಡವಾ, ಬೇರೆಯವ್ರನ್ನ ಕೊಡಬೇಕಾ, ಇದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಹಾಗೆಯೇ ಬೇರೆಲ್ಲ ನಾಯಕರ ಬಗ್ಗೆ ಮಾತನಾಡೋದಾದ್ರೆ, ಬೇರೆಲ್ಲ ಕ್ಷೇತ್ರಗಳ ಬಗ್ಗೆ ಮಾತನಾಡೋದಾದ್ರೆ ಅಲ್ಲೂ ಕೂಡ ಪೆಂಡಿಂಗನ್ನು ಉಳಿಸ್ಕೊಳ್ಳಲಾಗಿದೆ. ಯಾವ ಕಾರಣಕ್ಕೋಸ್ಕರ ಉಳಿಸ್ಕೊಳ್ಳಲಾಗಿದೆ ಒಂದೊಂದೇ ನಾವು ನೋಡೋದಾದ್ರೆ ಅಲ್ಲಿ ಅದಕ್ಕೆ ಆದಂಥ ಒಂದೊಂದು ಕ್ಷೇತ್ರಗಳಲ್ಲೂ ಕೂಡ ಕಾರಣಗಳಿದೆ. ಹೀಗಾಗಿ ಐದು ಕ್ಷೇತ್ರಗಳ ವಿಚಾರದಲ್ಲಿ ಸಂಪೂರ್ಣವಾಗಿ ನೋಡಿ ಆನಂತರ ಅದರ ಬಗ್ಗೆ ನಿರ್ಧಾರ ಮಾಡೋದಕ್ಕೆ ತೀರ್ಮಾನ ಮಾಡಲಾಗ್ತದೆ. ಇವಾಗ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಹರೀಶ್ ದೆಹಲಿಯಿಂದ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ಈಗ ಬಿಜೆಪಿಯ ಪಟ್ಟಿಯನ್ನ ನೋಡ್ತಾ ಇದ್ರೆ ಇಪ್ಪತ್ತು ಕ್ಷೇತ್ರಗಳನ್ನ ನೇರವಾಗಿ ಯಾವುದೇ ಗೊಂದಲ ಇಲ್ಲದೆ ಕೆಲವೊಂದಿಷ್ಟು ನೇರವಾದಂಥ ಬೋಲ್ಡ್ ಆದಂಥ ನಿರ್ಧಾರಗಳನ್ನ ಮಾಡಿ ಘೋಷಣೆ ಮಾಡಲಾಯಿತು. ಆದರೆ ಈಗ ಬಾಕಿ ಇರುವಂಥ ಎಂಟು ಕ್ಷೇತ್ರಗಳ ಪೈಕಿ ಮೂರು ಕ್ಷೇತ್ರ ಜೆ ಡಿ ಎಸ್ಗೆ ಬಿಟ್ಟುಕೊಟ್ರು ಕೂಡ ಉಳಿದಂಥ ಐದು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಬಿಜೆಪಿ ಅಳದು ತೂಗಿ ಲೆಕ್ಕಾಚಾರ ಮಾಡಲಾಗ್ತದೆ. ಯಾವ ಕಾರಣಕ್ಕೋಸ್ಕರ ಇದೆಲ್ಲ ಡಿಲೇ ಆಗ್ತಾ ಇದೆ, ಯಾವ ಕಾರಣ ಇರ್ಬೋದು, ಏನು ರೀಸನ್ಸ್ ಇರ್ಬೋದು ಡಿಲೇ ಆಗ್ತಾ ಇರುವಂಥ ವಿಚಾರಕ್ಕೆ?
ಆ, ಹೌದು ಪ್ರಮೋದ್, ಐದು ಕ್ಷೇತ್ರಗಳು ಐದು ಕ್ಷೇತ್ರಗಳನ್ನ ಈಗ ಬಿಜೆಪಿ ಬಾಕಿ ಉಳಿಸ್ಕೊಂಡಿದೆ, ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿಲ್ಲ. ಯಾಕಂತಂದ್ರೆ ಸಾಕಷ್ಟು ಗೊಂದಲ ಉಂಟಾಗ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ. ಮುಖ್ಯವಾಗಿ ಚಿತ್ರದುರ್ಗ ಕ್ಷೇತ್ರವನ್ನ ನೋಡೋದಾದ್ರೆ ಹಾಲಿ ಸಚಿವರಾಗಿರ್ತಕ್ಕಂತಹ ನಾರಾಯಣ ಸ್ವಾಮಿ ಅವರಿಗೆ ತೀವ್ರವಾದಂತಹ ವಿರೋಧ ಇದೆ. ಸ್ಥಳೀಯ ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದುವರೆಗೆ ಬಂದಿರತಕ್ಕಂತಹ ಸರ್ವೆಯಲ್ಲಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಸರ್ವೆ ಇರತಕ್ಕಂಥದ್ದು ಆ ಒಳ್ಳೆ ಅಭಿಪ್ರಾಯ ಇಲ್ಲ. ಹಾಗಾಗಿ ಆ ಟಿಕೆಟ್ ಅನ್ನ ಬದಲಾಯಿಸಬೇಕು, ಕ್ಷೇತ್ರವನ್ನ ಅವರ ಟಿಕೆಟ್ ಅನ್ನ ಬದಲಾಯಿಸಿ ಬೇರೆಯವರಿಗೆ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ಹಾಗಾದ್ರೆ ಸೂಕ್ತ ಅಭ್ಯರ್ಥಿ ಯಾರು ಅನ್ನುವಂತಹದ್ದು ಈಗ ಹೈಕಮಾಂಡ್ಗೆ ಗೊಂದಲ ಇರುವಂತಹದ್ದು. ಮುಖ್ಯವಾಗಿ ಮಾಜಿ ಸಂಸದರಂತ ಜನಾರ್ದನ್ ಸ್ವಾಮಿ ಅವರ ಹೆಸರು ಕೂಡ ಇದೆ. ಇದಕ್ಕಿಂತ ಇನ್ನೂ ಒಳ್ಳೆ ಹೆಸರು ಯಾವ್ದಾದ್ರು ಇದೆಯಾ ಅನ್ನುವಂತಹ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಸರ್ಚ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಚಂದ್ರಪ್ಪ ಅವರ ಮಗ ರಘುಚಂದನ್ ಅವರ ಹೆಸರು ಕೂಡ ಈಗ ಮುನ್ನೆಲೆಗೆ ಬಂದಿದೆ. ಒಂದಷ್ಟು ಆರ್ ಎಸ್ ಎಸ್ ನಾಯಕರುಗಳು ಕೂಡ ಈ ಹೆಸರನ್ನ ಮುನ್ನೆಲೆಗೆ ಬಿಟ್ಟಿರುವಂತಹದ್ದು. ಚಂದ್ರಪ್ಪ ಅವರು ಕೂಡ ಹೇಳಿದ್ದಾರೆ, ನಾನು ಈ ಟಿಕ್ ಮಗನಿಗೆ ಟಿಕೆಟ್ ಕೊಟ್ಟಿದ್ದೆ ಅದಲ್ಲಿ ನಾನು ಗೆಲ್ಲಿಸ್ಕೊಂಡು ಬರ್ತೀನಿ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಚರ್ಚೆ ನಡೀತಾ ಇದೆ. ಇನ್ನು ಮುಖ್ಯವಾಗಿ ನೋಡೋದಾದ್ರೆ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಅಥವಾ ಕೋಲಾರ ಯಾವ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇನ್ನೂ ಕೂಡ ಹೈ ಬಿಜೆಪಿ ಹೈಕಮಾಂಡ್ಗೆ ಸ್ವಲ್ಪ ಗೊಂದಲ ಮುಂದುವರೆದಂತ ಸಾಧ್ಯತೆ ಇದೆ. ಯಾಕಂದ್ರೆ ಕೋಲಾರ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಕೊಟ್ಟಿದ್ದೆ ಅದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆಲ್ಲುವಂತಹ ಸಾಧ್ಯತೆ ಸ್ವಲ್ಪ ಕಡಿಮೆ ಇದೆ. ಆ ವರದಿಗಳು ಸ್ವಲ್ಪ ಅಷ್ಟು ಪೂರಕವಾಗಿ ಬಂದಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ಬಿಟ್ಕೊಟ್ರೆ ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ಅವರು ಏನಾದರೂ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆ ಮಾಡಿದ್ರೆ ಆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಕೂಡ ಗೆಲ್ಲಬಹುದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ವರದಿಗಳು ಕೂಡ ಬಂದಿದೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ನಾಯಕರು ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡಲಿ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆ ಸಲಹೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ಯಾವುದೇ ರೀತಿಯಂತ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಚಿಕ್ಕಬಳ್ಳಾಪುರ ವಿಚಾರದಲ್ಲಿ ಸುಧಾಕರ್ ಅವರ ಹೆಸರು ಸಿ ಸಿ ಸಭೆಯಲ್ಲಿ ಬಹುತೇಕ ಕನ್ಫರ್ಮ್ ಆದಂಗಾಗಿತ್ತು. ಯಾವಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಅದನ್ನ ಸ್ವಲ್ಪ ಹೋಲ್ಡ್ ನಲ್ಲಿ ಇಟ್ಟಿರುವಂತದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ಆ ಹೋಲ್ಡ್ ನಲ್ಲಿ ಇಟ್ಟಿದ್ದಾರೆ. ಇನ್ನಷ್ಟು ಚರ್ಚೆಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಚ್ಚರಿಯ ಅಚ್ಚರಿಯ ಬೆಳವಣಿಗೆ ಕೂಡ ಆ ಕ್ಷೇತ್ರದಲ್ಲಿ ನಡೀಬಹುದು. ಇನ್ನು ರಾಯಚೂರು ವಿಚಾರದಲ್ಲಿ ರಾಜಾ ಅಮರೇಶ್ ನಾಯಕ್ ಏನಿದ್ದಾರೆ ಅವರ ವಿರುದ್ಧ ಸಾಕಷ್ಟು ಆ ಆರೋಪಗಳಿದೆ. ಅಂದ್ರೆ ಅವರು ಸರಿಯಾಗಿ ಕಾರ್ಯಕರ್ತರಿಗೆ ಸಿಕ್ಕಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಆಗಿರ್ಬೋದು, ಸ್ಥಳೀಯ ನಾಯಕರ ವಿರೋಧ ಆಗಿರ್ಬೋದು, ಮತ್ತೆ ಅವರ ವಿರುದ್ಧ ಒಂದಷ್ಟು ಸರ್ವೆಗಳು ಬಂದಿವೆ. ಹೇಗಾದ್ರೂ ಮಾಡಿ ಅದನ್ನ ಬದಲಾಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಚರ್ಚೆಗಳು ನಡೀತಾ ಇದೆ. ಯಾರು ಅಭ್ಯರ್ಥಿ ಅನ್ನುವಂಥದ್ದು ಕೂಡ ಗೊಂದಲಗಳಿದೆ. ಈ ಕಡೆಯಿಂದ ಬಿ ವಿ ನಾಯಕ್ ಅವರು ಸ್ಪರ್ಧೆಯನ್ನ ಅಂದ್ರೆ ಪೈಪೋಟಿಯನ್ನ ಕೊಡ್ತಾ ಇದ್ದಾರೆ. ರಮೇಶ್ Jarkiholi ಅವರು ಕೂಡ ಕಳೆದ ಎರಡು ಮೂರು ವಾರಗಳಿಂದ ಅವರು ದೆಹಲಿಗೆ ಅನೇಕ ಬಾರಿ ಭೇಟಿ ನೀಡಿ ಅವರಿಗೆ ಟಿಕೆಟ್ ಕೊಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
Okay
ಸಹಜವಾಗಿ ಉತ್ತರ ಕನ್ನಡದಲ್ಲೂ ಕೂಡ ಅನಂತ್ ಕುಮಾರ್ ಹೆಗ್ಡೆ ಅವರಿಗೆ ಟಿಕೆಟ್ ಕೊಟ್ರೆ ಹೇಗೆ, ಕೊಡದಿದ್ರೆ ಹೇಗೆ ಅನ್ನುವಂಥದ್ದೇ ಗೊಂದಲ. ಕೊಡದಿದ್ರೆ ಸಾಕಷ್ಟು ಹಿನ್ನಡೆ ಅನುಭವಿಸಬೇಕಾಗುತ್ತೆ ಅನ್ನುವಂತಹ ವರದಿ ಬಿಜೆಪಿ ಹೈಕಮಾಂಡ್ಗೆ ಸೇರಿದೆ. ಆ ಒಂಥರ ಬಿಸಿ ತುಪ್ಪವಾಗಿ ಅನಂತ್ ಕುಮಾರ್ ಹೆಗಡೆ ಪರಿಣಮಿಸಿದ್ದಾರೆ, ಕೊಡಬೇಕು ಟಿಕೆಟ್ ಕೊಡಬಾರ್ದು ಅನ್ನುವಂತಹ ವಿಚಾರದಲ್ಲಿ.
okay okay thank you thank you thank you Harish ಎಲ್ಲ ಮಾಹಿತಿಗಾಗಿ.
ಪ್ರಮುಖ.